ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಫಸ್ಟು ಡಿವಾರ್ಮಿಂಗು ಯಾಕೆ ಮಾಡ್ಬೇಕಂತ ಹೇಳ್ತೀನಿ. ಹೊಟ್ಟೆ ಒಳಗೆ ಜಂತುಹುಳುಗಳು ಜಾಸ್ತಿ ಇರ್ತಾವಲ್ಲ, ಅದು ಹಾಗಾಗಿ ಕುರಿಗಳು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇರಲ್ಲ. ಮಣ್ಣು ಕೂಡ ತಿಂತಾ ಇರ್ತಾವು ಜಾಸ್ತಿ. ಅಲ್ಲಿ ಇದು ಆ ಗೋಡೆ ಉಜ್ಜೋದು, ಅದು ಉಜ್ಜೋದು, ಮತ್ತು ಕೂದಲು ಉದುರೋದು ಇವೆಲ್ಲ ಇರ್ತವೆ ಕುರಿಗಳಲ್ಲಿ. ಹಾಗೆ ಪದೇ ಪದೇ ಹುಷಾರು ಇಲ್ಲದೆ ಇರೋದು, ಕೆಮ್ಮು ನೆಗಡಿ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ಡಿವಾರ್ಮಿಂಗ್ ಮಾಡಲೇಬೇಕು ನಾವು. ಡಿವಾರ್ಮಿಂಗು ಒಂದು 3 ತಿಂಗಳು ಒಂದು ಸರಿ ಮಾಡಲೇಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಜೀಕ್ಲೋನ್ ಎಂಬ ಒಂದು ಔಷಧಿನ ಉಪಯೋಗಿಸ್ತೇನೆ. ಇದೇ ಬೆಸ್ಟ್ ಎಲ್ಲರಿಗಿಂತ. ಇದು ಹಾಕಿ ಇದು ಹೆಂಗೆ ಎಷ್ಟು ಹಾಕ್ಬೇಕಂತ ಹೇಳಿದ್ರೆ, 30ರಿಂದ 40 kg ಒಳಗಿದ್ದರೆ ಒಂದು 3 ml ಹಾಕ್ಬೇಕು ಫ್ರೆಂಡ್ಸ್. ಆಮೇಲೆ 40 kg ಮೇಲೆ ಇದ್ದರೆ 4 ml ಹಾಕಬೇಕು. ನೀವು ಡಿವಾರ್ಮಿಂಗ್ ಮಾಡೋಕ್ಕಿಂತ ಮುಂಚೆ ರಾತ್ರಿ ಏನು ಊಟ ಹಾಕ್ಬಾರ್ದು ಫ್ರೆಂಡ್ಸ್. ಊಟ ಹಾಕಿದರೆ ಅದರಲ್ಲಿ ಸರಿ ಇದಾಗಲ್ಲ, ಎಲ್ಲ ಖಾಲಿ ಖಾಲಿ ಇರಬೇಕು ಹೊಟ್ಟೆ. ಅದರಲ್ಲಿ ಜೋಳ ಕೂಡ ಹಾಕ್ಬಾರ್ದು. ನಾವು ಫುಲ್ ಖಾಲಿ ಬಿಟ್ಟಿದ್ದೇವೆ, ಏನು ಊಟ ಹಾಕಿಲ್ಲ ರಾತ್ರಿ ಎಲ್ಲ. ನೋಡಿ ಫ್ರೆಂಡ್ಸ್, ಈ ಡಿವಾರ್ಮಿಂಗ್ ಮಾಡೋಕ್ಕಿಂತ ಮುಂಚೆ ಫಸ್ಟು 1 ಅವರ್ ಮುಂಚೆನೇ ಬೆಲ್ಲ ತಿನ್ನಿಸ್ಬೇಕು ಫ್ರೆಂಡ್ಸ್. ಬೆಲ್ಲ ತಿನ್ಸೋದು ಯಾಕಂತ ಹೇಳಿದ್ರೆ, ಹೊಟ್ಟೆಗೆ ಹುಳಗಳು ಇರ್ತಾವಲ್ಲ, ಜಂತು ಹುಳಗಳು ಎಲ್ಲ ಒಂದು ಕಡೆ ಬಂದು ಸ್ಟೋರ್ ಆಗ್ತವೆ. ಯಾವುದೇ ಔಷಧಿ ಆಗಲಿ ಏನೇ ಆಗಲಿ ನಾವು ತಿನ್ಸಿದ್ರೆ ಆ ಕುರಿಗಳಿಗೆ ಹೋಗೋಕ್ಕೆ ಇದಾಗೋಕ್ಕೆ ಆಪ್ರೇಷನ್ ಹಾಕಿ ಒಂದು 20 ನಿಮಿಷ ಬೇಕೇ ಬೇಕು ಫ್ರೆಂಡ್ಸ್. ಹಾಗಾಗಿ ನೀವು 1 ಅವರ್ ಮುಂಚೆನೇ ಬೆಲ್ಲ ತಿನ್ನಿಸ್ಬಿಡಿ. ನಾಟಿ ಬೆಲ್ಲ ಆದರೆ ಬೆಸ್ಟು, ಕರಿ ಬೆಲ್ಲ ಒಳ್ಳೆ ಕ್ವಾಲಿಟಿ ಇರುತ್ತೆ. ಹಾಗಾಗಿ ನೀವು ನಾಟಿ ಬೆಲ್ಲನ ತಿನ್ನಿಸಿ ಫ್ರೆಂಡ್ಸ್.
ಒಂದೊಂದು ಕುರಿಗಳಿಗೆ ಒಂದು 5ರಿಂದ 10 ಗ್ರಾಮ್ ತಿನ್ನಿಸಿ ಫ್ರೆಂಡ್ಸ್. ಇಷ್ಟು ನಾನು ಇಷ್ಟು ಉಂಡೆ ಮಾಡಿ ತಿನ್ನಿಸಿದ್ದೀನಿ ಒಂದು ಕುರಿಗಳಿಗೆ. ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ಇವಾಗ ಯಾವ ಥರ ತಿನ್ನಿಸ್ಬೇಕು ಅಂತಂದು.
ಹಿಂಗೆ ಹೇಗೆ ಮಾಡ್ಬೇಕಂತ ಹೇಳ್ಕೊಡ್ತೇನೆ ನೋಡಿ ಫ್ರೆಂಡ್ಸ್. ಇದು ಡಿವಾರ್ಮಿಂಗ್ ಮಾಡೋಕ್ಕಿಂತ ಮುಂಚೆ ಅಲ್ಲಾಡ್ಸ್ಬೇಕು ಫ್ರೆಂಡ್ಸ್. ಇದನ್ನು ಪೂರ್ತಿ ಶೇಕ್ ಮಾಡಿದ್ರೇ ಚೆನ್ನಾಗಿ ನಾವಿದೆ ಎಲ್ಲ ಮಿಕ್ಸ್ ಆಗುತ್ತೆ, ಕೆಳಗಿಂದೆಲ್ಲ ಮೇಲೆ ಬರುತ್ತೆ. ಜೀವನ ಟಾನಿಕ್ ಬಾಟ್ಲಿ ಕುಡಿಯೋಕ್ಕೆ ಮುಂಚೆ ಅಲ್ಲಾಡ್ಸು. ನೋಡಿ ಫ್ರೆಂಡ್ಸ್, ಅಲ್ಲಾಡ್ಸ್ತಾ ಇದ್ದೆ ನಾನು, ಪೂರ್ತಿ ಶೇಕ್ ಮಾಡಿದೆ.
ನೋಡಿ ಫ್ರೆಂಡ್ಸ್, ಜಾಸ್ತಿ ಕುರಿಗಳಿದಾವಲ್ಲ, ಜಾಸ್ತಿ ಕುರಿಗಳಿಗೆ ಒಂದೇ ಸಿರಿಂಜ್ ಬಳಸಿದ್ರು ಕೂಡ ನಾವು ಈ ಥರ ನೀರು ಹಾಕ್ಯಬೇಕು. ಒಂದರಲ್ಲಿ ಔಷಧಿ ಹಾಕ್ಯಬೇಕು ಫ್ರೆಂಡ್ಸ್. ನೋಡಿ, ನಾನು ಔಷಧಿ ಹಾಕಿದ್ದೀನಿ, ಇದರಲ್ಲಿ ನೀರು ಹಾಕಿದ್ದೀನಿ. ಒಂದು ಕುರಿಗೆ ಔಷಧಿ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಈ ಸಿರಿಂಜಿನ ಮತ್ತೆ ಔಷಧಿ ಹಾಕ್ರಿ ಫ್ರೆಂಡ್ಸ್. ಒಂದೇ ಸಿರಿಂಜಿನ ತಗೊಂಬಿಟ್ಟು ಎಲ್ಲವಕ್ಕೂ ಅದೇ ಇದರಲ್ಲಿ ಹಾಕ್ಬಿಡಿ, ತೊಳೆದು ತೊಳೆದು ಹಾಕ್ಬಿಡಿ ಒಂದೇ ಸಿರಿಂಜ್ ತಗೊಂಡ್ರು ಕೂಡ.
ನೋಡಿ ಫ್ರೆಂಡ್ಸ್, ಇದು 3 ಮೇಲೆ ನಾನು ಹಾಕಿದ್ದೀನಿ, ಕುಡಿತೀನಿ ಇವಾಗ.
ನೋಡಿ ಫ್ರೆಂಡ್ಸ್, ನಾನು D ವಾರ್ಮಿಂಗ್ ಜಿ ಕ್ಲೋಸ್ ಆದಮೇಲೆ ಲಿವರ್ ಟೌನ್ ಅಂತಂದು ದೊಡ್ಡ ಲಿವರ್ ಟಾನಿಕ್ ಕೊಡ್ತೇನೆ ಫ್ರೆಂಡ್ಸ್. ನಾವು D ವಾರ್ಮಿಂಗ್ ಮಾಡಿದ ತಕ್ಷಣ ಹಂಗೆ ಬಿಡ್ಬಾರ್ದು, ಅದೊಂದೇ ಮಾಡಿ ಬಿಡಬಾರ್ದು. ನಾನು ಲಿವರ್ ಟಾನಿಕ್ ಕೊಡ್ತೇನೆ. ಅದಾದಮೇಲೆ ನೆಕ್ಸ್ಟ್ ಡೇ ಅದಾದಮೇಲೆ ಈ ಪ್ರೋಟೀನ್ ಸಿ ಅಂತ ನೋಡಿ ಫ್ರೆಂಡ್ಸ್, ಲಿವರ್ ಟಾನಿಕ್ 2-3 ದಿವಸ ಆದಮೇಲೆ 2 ದಿವಸ ಕೊಡ್ತೇನೆ ನಾನು, ಇಲ್ಲ 3 ದಿವಸ ಕೊಡ್ತೇನೆ. 2 ಲೀಟ್ರ್ ತಂದರೆ ನಾವು ಟೋಟಲ್. ಹಾಂ, ಜಿ ಕ್ಲೋಸ್ ಆದಮೇಲೆ ಲಿವರ್ ಟಾನಿಕ್, ಲಿವರ್ ಟಾನಿಕ್ ಆದಮೇಲೆ ಪ್ರೋಟೀನ್ ಸಿ ಕೊಡ್ತೇನೆ ಫ್ರೆಂಡ್ಸ್. ಓ ಡಿವಾರ್ಮಿಂಗ್ ಆಯಿತು, ಇನ್ಮೇಲೆ ಸಾಕಂತ ಬಿಡೋದಲ್ಲ ಫ್ರೆಂಡ್ಸ್. ನಾನು ಈ ಥರ ಹಾಕ್ತೇನೆ, ನಿಮ್ಮ ಇಷ್ಟ ನೋಡಿ ಫ್ರೆಂಡ್ಸ್. ನಾನು ಲಿವರ್ ಟಾನ್ ಹಾಕ್ತಿದ್ದೇನೆ, ಲಿವರ್ ಟಾನ್ ಆದಮೇಲೆ ಪ್ರೋಟೀನ್ ಸಿ ಹಾಕ್ತೇನೆ. ಅವು ಕ್ಯಾಲ್ಸಿಯಮ್ ಅವು ಬೇಕಲ್ಲ, ಅದಕ್ಕೋಸ್ಕರನೇ.
ನೋಡಿ ಫ್ರೆಂಡ್ಸ್, D ವಾರ್ಮಿಂಗ್ ಆದಮೇಲೆ ಹಿಂದೆನೇ ಮೇವು ಹಾಕ್ಬಾರ್ದು. ಒಂದು 2 ತಾಸು ಇಲ್ಲ 3 ತಾಸು ಬಿಡಿ. ನಾನು 2.5 ತಾಸು ಬಿಟ್ಟು ಇವಾಗ ಹುಲ್ಲು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹುರುಳಿ ಒಟ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ನೀರು ಚೆನ್ನಾಗಿ ಕುಡಿತೆ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ನಾನು ಎಲ್ಲವಕ್ಕೂ ಊಟ ಹಾಕಿದ್ದೇನೆ. ಹೇಗೆ ಮೇಯ್ತಾ ಇದೆ ಎಲ್ಲವೂ. ಮತ್ತು ಜಾಸ್ತಿ ಕೆಮ್ಮು ನೆಗಡಿ ಅದಿದ್ದರೆ ನಾ ಇದು ಇಕ್ವೇನ್ ಅಂತ ಒಂದು ಔಷಧಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇಷ್ಟೇ. ನಿಮಗೆ ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends. ನಾನು ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ಕುರಿ ಫಾರಂ ಬಗ್ಗೆ.